ಮಹಿಳಾ ಸಿಪಿಐ ಪೇದೆಗಳ ಮೇಲೆ ಹಲ್ಲೆಗೈದು ಕೈ ನಾಯಕನ ಪುತ್ರರು ಎಸ್ಕೇಪ್ ಪ್ರಕರಣ ಗಲಾಟೆಯ ಮತ್ತೊಂದು ವಿಡಿಯೋ ವೈರಲ್ ಆಗಿದ್ದು, ಆರೋಪಿ ವಶಕ್ಕೆ ಪಡೆಯಲು ರಸ್ತೆ ಮೇಲೆ ಕುಳಿತಿದ್ದ ಸಿಪಿಐ ಗಾಯತ್ರಿ. ದಾವಣಗೆರೆ ಬಡಾವಣೆ ಪೊಲೀಸ್ ಠಾಣೆಯ ಸಿಪಿಐ ಗಾಯತ್ರಿ ಅವರು ಆರೋಪಿಗಳನ್ನ ವಶಕ್ಕೆ ಪಡೆಯದೆ ತೆರಳೋದು ಅಂತ ಮೊಕ್ಕಾಂ ಹೂಡಿದ ಸಿಪಿಐ ಗಾಯತ್ರಿ. ಆರೋಪಿಗಳ ಬಂಧನಕ್ಕೆ ತೆರಳಿದಂತಹ ವೇಳೆ ಹೈಡ್ರಾಮಾ ಸೃಷ್ಟಿಸಿದ ಅಯೂಬ್ ಫೈಲ್ವಾನ್ ಹಾಗೂ ಮಕ್ಕಳು ಪೇದೆಯ ಕೊರಳಪಟ್ಟಿ ಹಿಡಿದಿದ್ದಕ್ಕೆ ಆಕ್ರೋಶಗೊಂಡಿದ್ದ ಗಾಯತ್ರಿ. ಆರೋಪಿ ಹುಸೇನ್ ಹಂಜಾ ವಶಕ್ಕೆ ಪಡೆಯುವ ವೇಳೆ ಹೈಡ್ರಾಮಾ ಆಗಿದ್ದು, ಮನೆಯೊಳಗೆ ಹಲ್ಲೆಯಾದ ಬಳಿಕ ಮನೆಯ ಹೊರಗೆ ರಸ್ತೆ ಮೇಲೆ ಕುಳಿತಿದ್ದ ಸಿಪಿಐ ಗಾಯತ್ರಿ. ಕಾಂಗ್ರೆಸ್ ಮುಖಂಡ ಅಯೂಬ್ ಫೈಲ್ವಾನ್ ಮನೆ ಎದುರು ಕುಳಿತಿದ್ದ ಸಿಪಿಐ ಗಾಯತ್ರಿ ಮಕ್ಕಳನ್ನ ಮನೆಯಲ್ಲಿ ಕೂಡಿ ಹಾಕಿ ಪೊಲೀಸ್ ಬಿಡದೆ ಹೈಡ್ರಾಮಾ ಮಾಡಿದ ಅಯೂಬ್ ಫೈಲ್ವಾನ್ ಅವರು ಆರೋಪಿಗಳನ್ನ ವಶಕ್ಕೆ ಪಡೆಯದೆ ತೆರಳಲ್ಲ ಅಂತ ಮೊಕ್ಕಾಂ ಹೂಡಿದ ಸಿಪಿಐ ಗಾಯತ್ರಿ. ಪೊಲೀಸ್ ಸರ್ಪಗಾವಲು ಇದ್ರೂ ಕೂಡ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದು ಹೇಗೆ? ಪೊಲೀಸರ ಕಣ್ಮುಂದೆ ಇದ್ರೂ ಬಂಧನ ಮಾಡದ ಪೊಲೀಸರು, ರಾಜಕೀಯ ಒತ್ತಡ ಈತ ಪೊಲೀಸರಿಗೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಶಾಮನೂರು ಕುಟುಂಬದ ಆಪ್ತರಾಗಿರುವಂತಹ ಅಯೂಬ್ ಫೈಲ್ವಾನ್ ಬಂಧಿಸಲು ತೆರಳಿದಾಗ ಮಹಿಳೆಯರು ಪ್ರತಿರೋಧ ಮಾಡಿದ್ದಾರೆ ಅಂತ ಸಿಪಿಐ ಎಸ್ಪಿ ಉಮಾ ಪ್ರಶಾಂತ್ ಅವರು ಹೇಳಿಕೆ ನೀಡಿದ್ದು, ಅಯೂಬ್ ಫೈಲ್ವಾನ್ ಪುತ್ರ ಹುಸೇನ್ ಬಂಧಿಸಿರೋ ಅವರು ಪೊಲೀಸರು ಮತ್ತಿಬ್ಬರು ಪುತ್ರರಂತ ಹಮ್ಜಾ ಹುಸೇನ್ಗಾಗಿ ಪೊಲೀಸರ ಶೋಧ ಕಾರ್ಯ ಮುಂದುವರೆದಿದೆ.
ಆಯ್ತು ಬರ್ರಿ. ಆಗಿದ್ರೆ ಸರ್ವನಾಶ ಆಗ್ಲಿ. ಆಗ್ಲಿ.
<laughs>
ಮಾಡ್ರಿ ನೀವು, ಮಾಡ್ರಿ ದೌರ್ಜನ್ಯ, ಮಾಡ್ರಿ ದೌರ್ಜನ್ಯ.